You are a spirit man. Say for example, cough ಬಂತ ಅನ್ಕೊಳ್ಳಿ. ನಾವು ಸಹಜವಾಗಿ ಏನ, ಅಯ್ಯೋ ನನಗೆ ಒಂದೇ ಕೆಮ್ಮಪ್ಪ. ಹಾಗಾದ್ರೆ ಏನರ್ಥ? ಸ್ಪಿರಿಟ್ ಕೆಮ್ಮು ಬರಕ್ ಸಾಧ್ಯ ಇಲ್ಲ. ಕೆಮ್ಮು ಯಾರಿಗೆ? ಬಾಡಿಗೆ. ಸೊ ನೀವೇನ್ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಅಬ್ಬಾ, ನಾಲ್ಕು ದಿನ ಅಂತ ಬರೀ ಕೆಮ್ಮು, ಹೆಂಗಾದ್ರೂ ನನಗೆ ಗುಣಪಡಿಸು. ಆತ್ಮವಾಗಿರುವ ದೇವರು ನಿಮ್ಮ ಆತ್ಮವನ್ನು ನೋಡಿ ನಿಮ್ಮನ್ನು ಸ್ವಸ್ಥತೆ ಪಡಿಸ್ತಾರೆ. ನಿಮ್ಮ ಆತ್ಮ, ನಿಮ್ಮ ಸ್ಪಿರಿಟ್ ಪರ್ಫೆಕ್ಟ್ ಆಗಿದೆ, ಆದ್ರೆ ಶರೀರದಲ್ಲಿ ಏನೂ ಬದಲಾವಣೆ ಇಲ್ಲ. ಇವಾಗ ದೇವರ ಹತ್ರ ಏನ್ ಹೇಳ್ತಾ ಇದ್ದೀರಾ? ಸ್ಪಿರಿಟ್ ಮನ್ ಆಗಿ ನನಗೆ ಕೆಮ್ಮಿದೆ, ನನ್ನನ್ನು ಹೀಲ್ ಮಾಡು ಅಂದ್ರು. ಸ್ಪಿರಿಟ್ ಅಲ್ಲಿ ಹೀಲ್ ಮಾಡ್ಬಿಟ್ಟು ಹೋಗ್ಬಿಟ್ರು. ಬಟ್ ಹೀಲಿಂಗ್ ಎಲ್ಲಿಗೆ ಬೇಕಾಗಿದೆ? I am telling you, ನಿಮ್ಮನ್ನು ನೀವು ಅಡ್ರೆಸ್ ಮಾಡುವಾಗ ಅಷ್ಟು ಜಾಗ್ರತೆಯಿಂದ ಅಡ್ರೆಸ್ ಮಾಡಬೇಕು. You are not to say that I have cough. ನನ್ನ ಶರೀರಕ್ಕೆ ಕೆಮ್ಮು ಇರ್ಬೋದು, ಆದ್ರೆ ನಾನು ಸುಖವಾಗಿದ್ದೀನಿ ಅಂತ ಯಾವಾಗ ನನ್ನ ಸೋಲ್, ನೀನು ಆಕ್ಚುಲಿ ನೀನು ಆರೋಗ್ಯವಾಗಿದ್ಯಾ, ನೀನು ಸುಖವಾಗಿದ್ಯಾ ಅಂತ ನನ್ನ ಸೋಲು ಗೊತ್ತಾಗುವಾಗ ಆ ಸೋಲ್ ಇನ್ಸ್ಟ್ರಕ್ಟ್ ಮಾಡುತ್ತೆ ಶರೀರಕ್ಕೆ, ನೀನು ಸುಖವಾಗಿರೋದೇ ಸತ್ಯ, ನಿನಗೆ ಕೆಮ್ಮಿರೋದೇ ಸತ್ಯ ಅಲ್ಲ, ನೀನು ಆರೋಗ್ಯವಾಗಿರೋದೇ ಸತ್ಯ, ನೀನು ಗುಣವಾಗಿರೋದೇ ಸತ್ಯ.